ಸೋಗರ ನಮಸ್ಕಾರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಗೋಕಾಕ್ ಕುರಿ ಸಂತೆಗೆ. ಗೋಕಾಕ್ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel Sheep. ಬರೀ ಒಳಗಡೆ ಹೋಗೋಣಂತೆ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದದ ಅಂತ ಹೇಳಿ ಚೆಕ್ ಮಾಡೋಣ. ಸೊಗರ ಏಸದಾವ ಮರಿವು?
ಇವು 35 ಅವ್ರ.
35. ಯಾವ ಊರ್ದ್ರಿ ಇದು?
ಮಾಲ್ದಿನಿ.
ಮಾಲ್ಗಿರಿ.
ಮಾಲ್ದಿನಿ.
ಹಾಂ, ಮಾಲ್ದಿನಿ.
ಮಾಲ್ದಿನಿ.
ಏನು ಹೇಳಿರಿ ವ್ಯಾಪಾರ?
12
12.5ದಂಗೆ. ಯಾರು ಬೇಡ ಹೋಗಿದಾರ?
ಬಿಡತ್ತಾರ.
ಎಷ್ಟಕ್ಕೆ ರೀ?
ಹತ್ತರಂಗೆ ಬಿಡ.
10ರಂಗೆ ಬೇಡ ಆ ಥರ. ಎಷ್ಟು ತಿಂಗಳದ್ದು ಮರಿ ಇರ್ಬೋದಣ್ಣ ಇದು?
1.5 ತಿಂಗಳದೈತೆ.
1.5 ತಿಂಗಳದ್ದ? ಜಾಸ್ತಿ ಇರ್ಬೋದು, ಒಂದು 3 ತಿಂಗಳು.
ಇಲ್ಲ, ಅಷ್ಟೇ, 3 ತಿಂಗಳಿಲ್ಲ.
ಹಾಂ, ಅದ್ರಾಗ ದೊಡ್ಡ ಸೈಜ್ ಅದಾವಲ್ಲ ಅದಾಗ.
ಒಡದ್ ಕೊಡಂಗಿಲ್ಲ ನಾ. ಲೈಕೆ ಅಲ್ಲಿ ಹೋಗುವ ಯೂಟ್ಯೂಬ್ದಾರ ನಾನು.
ಹ್ಞೂ, ಲಾಟಕ್ಕೆ ಲಾಟ ಕೊಡೋರಾ?
ಹಾಂ, ಲಾಟ ಎಲ್ಲ ನಡೆದವು.
ಸಖತ್ತಾಗದ ನೋಡ್ರಿ ಸೈಜು. ನನಗೆ ಅನ್ಸೋವರೆಗೂ ನನ್ನ ಪ್ರಕಾರ ಇದೆಲ್ಲ 3ರಿಂದ 4 ತಿಂಗಳದ ಮರಿ. ಅವ್ರು 1.5 ತಿಂಗಳದ ಹೇಳತ್ತಾರ ನನ್ನ ಪ್ರಕಾರ.
ಗಾಡಿ ಹಾಕೋಗಲ್ಲ, ಆ ಗಾಡಿ ಹೋಗಿ ಪಳಿ ಹಾಕೋಸದ, ಗಾಡಿ ಹೋಗಿ ಪಳಿ ಹಾಕೊಡೋರು.
ಮರಿ ವ್ಯಾಪಾರ ಆತನ? ರೊಕ್ಕ ಎಣ್ಸಾತಿರಲ್ಲ, ಅದಕ್ಕೆ ಕೇಳಿದೆ.
ಒಂದಾಗೈತಿ.
ಒಂದಾಗೈತ್ರಿ. ಯಾವ್ದ್ರಿ? ಯಾವ ಮರಿ ಆತ್ರಿ? ಅದನ್ನ ಇದಕ್ಕೇನು ಹೇಳಿರಿ ವ್ಯಾಪಾರ ಸೌಕರ?
ಅದು 11 ವರ್ಷ ಹೇಳ್ತ ನೋಡ್ರಿ, 11.5.
ಹಾಂ, 11.5. ಸಖತ್ ಕರೆ ಹಿಡ್ಕೋಣ ಅದಕ್ಕೊಂದು ಒಂದು 5 ನಿಮಿಷ ಹಿಡ್ಕೋಣ ನೋಡೋಣ.
ಹಿಡ್ಕ ಮರಿ ಹಿಡ್ಕದನ್ನ.
ಸಖತ್ ಐತೆ ನೋಡ್ರಿ, ಕಲರ್ ಕಾಂಬಿನೇಷನ್ ಚೆನ್ನಾಗೈತಿ, ಸಖತ್ತಾಗೈತಿ. ಯಾರು ಬೇಡಿದಾರ ಅಣ್ಣ ಇದಕ್ಕೆ?
ಅದನ್ನ 9 ಬೇಡ್ಯಾರ ನೋಡ್ರಿ.
9ಕ್ಕೆ ಬೇಡಿದಾರ.
ನಾವು 11 ಅವ್ರಿಗೆ ಒಯ್ಯಂದ್ರಿ.
ಬಿಡೋಣ ಸೌಕರ. ಏನು ಹೇಳಿರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ರೀ, ಇದಕ್ಕೆ 8.5 ಹೇಳ್ತೀರಿ.
ಹ್ಞೂ, 8,500. ಮಸ್ತ್ ಐತೆ ನೋಡ್ರಿ, ಕಲರ್ ಕಾಂಬಿನೇಷನ್. yalaga ಅಲ್ರಿ ಇದು?
ಹಾಂ, ಎಲ್ಲ ಇವು jawari ಅದಾವ್ರಿ ಇವು.
yalaga ಅಲ್ರಿ ಇದು? jawari yalaga ಕ್ರಾಸ್ ಇದ್ದಂಗೆ ಕಾಣ ಅಂತ ನನಗೆ.
ಹಾಂ ರೀ. ಏ ಸಾಹೇಬ,
ಕರಿ ಕಣ್ಣು, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ವೈಟ್ ಕೊಂಬ್ ಐತೆ ನೋಡ್ರಿ. ಖಜೂರಿ ಕಾನ್ಪೆ ಜಬರ್ದಸ್ತ್ ಐತೆ ಬಚ್ಚ, ಮಸ್ತ್ ಐತೆ ನೋಡ್ರಿ ಮರಿ ಇದು. 8 ಎಷ್ಟಂದ್ರಿ ವ್ಯಾಪಾರ?
ಅದಕ್ಕೆ ಇದಕ್ಕೆ 8.5 ಹೇಳ್ತೇನೆ, ಇದಕ್ಕೆ 10.5 ಹೇಳ್ತೇನೆ ರೀ.
ಇದು ಒಂದು ಕೇಳೋಣ.
ಇದು ಒಂದು ಕಾರ್ರೆ 9.5 ಹೇಳ್ತೇನೆ ರೀ.
ಹಾಂ, 9.5 ಕೊಡೋದೆ
ಹಾಂ, 9 ಕೊಡು, 8.5 ಬಂದು ಕೊಡ್ತೀವಿ.
8.5 ಬಂದ್ರೆ ಕೊಡಾಕ ರೆಡಿ ಇದಾರ.
ಸರಿ.
ಸೌಕರ ನಮಸ್ಕಾರ. ಅಂದ್ರೆ ಇವತ್ತು ನಾವು ಬಂದಿದ್ದು ಗೋಕಾಕ್ ಕುರಿ ಸಂತೆಗೆ. ಗೋಕಾಕ್ ಕುರಿ ಸಂತೆನೂ ನೋಡ್ಬೋದು, ಸಖತ್ತಾಗೈತ್ರಿ, ಫುಲ್ ರಶ್ ಐತಿ market. ಈ ಮರಿ ಸಖತ್ತಾಗೈತೆ ನೋಡ್ರಿ, ಎಳಗಾದಾಗಿದ್ದನು ಕೂಡ. ಏನು ಹೇಳಿರಿ ಅಕ್ಕಾರ ವ್ಯಾಪಾರ ಇದಕ್ಕೆ? ಇದು ಒಂದು ಮರಿಗೆ?
ಇದಕ್ಕೇನು 13 ಐತಿ.
ಹಾಂ ಹಾಂ 13 ಹಂಗೆ. ಎಷ್ಟು ತಿಂಗಳದೈತ್ರಿ ಅದು?
3 ತಿಂಗಳು ದಾಣಿ.
3 ತಿಂಗಳದೈತ್ರಿ. ಪೇಂಟ್ ಹಚ್ಚಿರ ಏನ ಇಲ್ಲ
ಏನಿಲ್ಲಪ್ಪ.
ಕೊಡ್ದ?
ಏನು ಕೇಳೋದು ನೀವು?
ಅಲ್ಲ, ಯಾರು ಬೇಡ ಹೋಗಿದಾರ?
ಅಯ್ಯ, ಕೇಳೋದೇನು?
ಯಾರು ಬೇಡಿಲ್ಲ. ಹೈಟ್ ಲೆಂತ್ ಸಖತ್ತಾಗೈತ್ರಿ ಇದು ಮರಿ. ಅಂದ್ರೆ ಗೋಕಾಕ್ ಸಂತಿಗೆ ಬಂದೇನ್ರಿ. ಗೋಕಾಕ್ ಸಂತಿದಾಗ ಆಲ್ಮೋಸ್ಟ್ ನಿಮಗೆ yalaga, kenguri, ಆಮೇಲೆ ನಮ್ದು ಮೇಕೆ, ಲೋಕಲ್ jawari ಓತ ನಿಮಗೆ ಕಾಣ್ತಾವ ಜಾಸ್ತಿ. ಅಂದ್ರೆ ಇದ ಅಣ್ಣ ಏನು ಹೇಳಿರಿ ಲಾಟ?
10
ಹಾಂ, 10.5 ಲಾಟ್. ಎಷ್ಟ್ ಅದಾವ್ರಿ ಮರಿ? 20, 21. ಅವು yalaga ಮತ್ತು kenguri ಎರಡು ಶೇರ್ ಹೇಳತ್ತೀರಿ. ಯಾರು ಬೇಡೋಗಿದಾರ ಸೊಗರ? ಬೇಡೋಗಿದಾರ? ಬೇಡಿದಾರ ಯಾರ? ಎಷ್ಟಕ್ಕೆ ರೀ? 8,200 ಹಂಗೆ ಕೇಳಿದಾರ. ಚೆನ್ನಾಗೈತೆ ನೋಡ್ರಿ, ಹೈಟ್ ಲೆಂತ್ ಕಾಂಬಿನೇಷನ್ ಸಖತ್ತಾಗೈತಿ. ಸೊಂಟದಲ್ಲಿ ತೂಕ ನೋಡ್ಬೋದು ನೀವು, ನಿಮಗೆ ಗೊತ್ತಾಗ್ಬಿಡತ್ತೆ ಎಷ್ಟೈತೆ ಅಂತಂದ್ರೆ. ಗೋಕಾಕ್ ಸಂತೆ ನಿಮಗೆ ಭಾಳ ಸಣ್ಣ ಸಂತಿ ರೀ ಇದು, ಸಣ್ಣದ ಅಂದ್ರೆ ಅಷ್ಟು ದೊಡ್ಡ ಸಂತಿನೂ ಅಲ್ಲ. ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ನಿಮಗೆ ಬೆಂಗಳೂರಿಗಂತೂ ಸಿಗೋದೇ ಇಲ್ಲ. ಬೆಂಗಳೂರು ಆಯಿತು, ಯಾವುದೋ ಆಯಿತು, ಲೋಕಲ್ದವ್ರು ಇಲ್ಲೇ ನಿಯರ್ ಬೈ ನಿಮಗೆ ಗೋಕಾಕ್ ತಾಲೂಕು ಆಗತ್ತಾ, ಆದ್ರೆ ಬೆಳಗಾವಿ ಡಿಸ್ಟಿಕ್ ಆಗತ್ತೆ ರೀ. ಬೆಳಗಾವಿ ಡಿಸ್ಟಿಕ್ ಆಗತ್ತೆ ನೋಡ್ರಿ. ಇಲ್ಲಿ ಜವಾರಿನೂ ಐತಿ, ಸಖತ್ತಾಗದಾವ ಜವಾರಿನೂ ಕೂಡ, ಕರೆ jawari.
ಮತ್ತೆ ಏನ್ ಹಿಂಗ್ ಬೇಡ್ರಿ, ಏನ್ ಹೇಳಣ? ಹಿಂಗ್ ಬೇಡ್ರಿ, ಏನ್ ಹೇಳಪ್ಪ? ಹುಟ್ಟಿದ ಮರಿ ಕೊಡ್ಬನ್ನಿ ಅಂತ ಐತೆ.
ಬೆಳಗಾವಿ ಡಿಸ್ಟಿಕ್. ಆಮೇಲೆ ನಿಯರ್ ಬೈ ಇಲ್ಲೇ ಸಂಕೇಶ್ವರ, ಅಥಣಿ, ರಾಯಬಾಗ್, ಆಮೇಲೆ ನಿಯರ್ ಬೈ ಇದ್ದವ್ರು ಎಲ್ಲರೂ ವ್ಯಾಪಾರಕ್ಕೆ ಬಂದಿರ್ತಾರ. ವ್ಯಾಪಾರನೂ ಲೋಕಲ್ದವ್ರೆ ತೊಗೊಂಡಿರ್ತಾರ. ಸಖತ್ತಾಗೈತೆ ನೋಡ್ರಿ. ಜವಾರಿದಾಗ ಬೇಕಂತಂದ್ರೆ ಸೂಪರಾಗಿ ಮರಿ ಅದಾವು. ಏನು ಹೇಳಿ ಅಣ್ಣ ಇದಕ್ಕೆ? 10.5.
ನೀ ಹಿಡಿಬೇಡ, ನಾ ಬರೋದ್ ನೀ ಹೆಂಗ್ ಮಾಡಿ? ನೀ ಮರಿ ಹಿಡ್ಕೊ ಹಂಗ.
ಕಿಶೆದಾಗ ಇಟ್ಕೋರಿ ಅವನೀಗ. ಆ ಹುಡುಗನ ಇಲ್ಲೇ ನಿಲ್ಸ್ರಿ.
ಇದನ್ನ ಅದನ್ನ ಹಿಡ್ಕೊ, ಇದನ್ನ ಅದನ್ನ ಇದನ್ನ ಇದನ್ನ ಹಿಡ್ಕೊ.
ಒಟ್ಟದಾಗಿರ್ಬೇಕು ಆತ.
ನಾ ಈ ಟಾಪ್ ಮರಿ
ಇಲ್ಲಿಂದ ಕಾಣತ್ತೆ ನೋಡಿ.
ಒಳ್ಳೆ ಬಿಡ್ತಾನ ಬಿಡ ಒಟ್ಟ ಗಂಡ ಮಗ.
ಇದೇನು ಹೇಳಿ ಅಣ್ಣ ಬಿಳ್ಕಾಲ?
ಬೆಳಕಾಲ್ ಮರಿಯನ 12.5.
12.5. ಯಾರು ಬೇಡಿದಾರ? ಎಷ್ಟಕ್ಕೆ ರೀ?
9.5 200 ಕಮ್ಮ.
9.5 ಮಟ್ಟ ಕೇಳತ್ತಾರ. ಸಣ್ಣ ಕಿವಿ ಐತಿ, ಕೊಮ್ಮನ್ಯಾಗ ಪರವಾಗಿಲ್ಲ, ಉದ್ದ ಐತಿ ಮರಿ, ಬಿಳ್ಕಾಲ ಐತಿ. 9.5. ಆಲ್ಮೋಸ್ಟ್ 2-2.5 ತಿಂಗಳದ್ದು, 2 ತಿಂಗಳದ್ದು ಮರಿ ಅದಾವ್ರಿ ಇವು ಎಲ್ಲ. yalaga ಎಷ್ಟು ತಿಂಗಳದ್ದು ಮರಿ ಅದಾವ ಸೌಕರ್ಯ ಇವು?
ಇವು 2.5 3 ತಿಂಗಳು ಅದಾವ.
2.5-3 ತಿಂಗಳದಲ್ಲ. ಏನು ಹೇಳಿರಿ ವ್ಯಾಪಾರ?
ಇವು 8.5 ಹೆಂಗೆ ಹೇಳ್ತೀವಿ.
8.5. ಯಾರು ಬೇಡಿದಾರ?
ಹಾಂ, ಬೇಡ್ತಾರ.
ಎಷ್ಟಕ್ಕೆ ರೀ?
ಇವು 200 ಕಡಿಮೆ 7ರಂಗೆ ಕೇಳತ್ತಾರ.
200 ಕಡಿಮೆ 7ರಂಗೆ ಕೇಳತ್ತಾರ.
ಕೇಳತ್ತಾರ.
ಎಷ್ಟು ಅದಾವ್ರಿ ಮರಿ ಇವು?
ಇವು 20 ಅದಾವ್ರಿ. ಬರ್ರಿ ಅಣ್ಣ.
20 ಅದಾವ.
ಬಂದಿಲ್ಲ ಬಾ.
ಸಖತ್ತಾಗಿದಾವ ನೋಡ್ರಿ, ಎಲ್ಲ ಆ್ಯಕ್ಟಿವ್ ಆಗಿದಾವ. ಕಲರ್ ಕಾಂಬಿನೇಷನ್ ಸೂಪರ್ ಐತಿ, ಕ್ವಾಲಿಟಿನೂ ಮಾತ್ರ ಸೂಪರ್ ಐತಿ. ಆದ್ರೆ ತುಂಬ ಸಣ್ಣ ಸಂತಿ ಇದೆ, ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಅವೈಲಬಲ್ ಇಲ್ಲ. ಸ್ಪೆಷಲಿ ಇವತ್ತು ನಂದು ಫ್ರೆಂಡ್ ಒಬ್ಬನ ಮದುವೆ ಇತ್ತ, ಸೊ ಅದಕ್ಕೋಸ್ಕರ ಈ market ನು ಕೂಡ ಕವರ್ ಮಾಡೋಣ ಅಂತಂದು ಹೇಳಿ ನಾ ಬಂದಿದ್ದೆ. ಗುರುವಾರ ಸಂತಿ ಇದೆ, ಪ್ರತಿ ಗುರುವಾರ ಗೋಕಾಕ ಸಂತಿ. ಆಮೇಲೆ APMCದಲ್ಲಿ ಇರುತ್ತೆ ಇದು ಸಂತಿ. ಲೊಕೇಶನ್ ನಾನು ನಿಮಗೆ ಇದ್ರದ್ದು ಲಿಂಕ್, ಗೂಗಲ್ ಮ್ಯಾಪ್ ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಬೇಕಾಗಿತ್ತು ಅಂತಂದ್ರೆ ಬರ್ಬೋದು ಈ ಸಂತಿಗೆ. ಎಷ್ಟದ ಅಣ್ಣ ಮರಿ ಇವೆಲ್ಲ?
18 ಅದಾವ.
18. ಏನು ಹೇಳಿರಿ ವ್ಯಾಪಾರ?
10.5 ಹಂಗೆ.
10.5ದಂಗೆ. ಯಾರು ಬೇಡ ಹೋಗಿದಾರ?
ಕೇಳತ್ತಾರ.
ಎಷ್ಟಕ್ಕೆ ರೀ?
8,000 ಮ್ಯಾಗ ಕೇಳತ್ತಾರ.
8,000 ಮ್ಯಾಲೆ ಕೇಳತ್ತಾರ. ಒಳಗಿಲ್ಲ, ಒಳಗಿಲ್ಲ.
ಒಯ್ದು ಹೇಳ್ಬಿಟ್ಟಾನ. 8.5 ಹೇಳಿ, 8ರಂಗ ಹೋಯ್ತಿ. ಹಾಂ, ಕೇಳ ಕೇಳ ಕೇಳ, ಮರಿ ಒಬ್ಬ ಕೇಳ ಕೇಳ.
2000ದಂಗ ಹಿಡ್ಕೊಡು.
ಅಯ್ಯೋ
ಹೆಂಗ ಹೆಂಗ
ಬ್ಯಾಡ ತಗೋ. ಹಾಂ
ಬರ.
ಹೇಳ್ಕೊತಾರ ಏನ್ ಹಂಗ ಏನು ಮರಿ ಇಟ್ಟಾಯ್ತ ಮರಿ ಹಬ್ಬಬೇಕ ಬೇಡ. ಹೇಳ್ಬಿಡಪ್ಪ ನೀನ. ಅದು ಕೊಡೋಣಪ್ಪ.
ಅದನ್ನ ಮರಿ ಬಿಡ್ಸ, ಅದನ್ನ ನೋಡಕ್ಕೆ 600.
8.5 ಹೇಳಿದ್ರ 6.5ದಂಗೆ ಕೇಳತ್ತಾರ ಅವ್ರು, ಕೊಡ್ತಾ ಇಲ್ಲ. ಚಿಕ್ಕ ಮರಿ ಐತಿ, ಅಷ್ಟೊಂದು ಕೊಂಬನೆ ಸರಿ ಇಲ್ಲ. ಈ ಮರಿ ಸಖತ್ತಾಗೈತೆ ನೋಡಿ.
ಅಲ್ಲೇ ಮಾಡೈತೆ.
ಆ ಮರಿ ಸಖತ್ತಾಗೈತೆ ನೋಡಿ, ಫುಲ್ ಆಕ್ಟಿವ್ ಆಗೈತಿ ಮರಿ ಅದು. ಸಗರ ಏನು ಹೇಳಿ ಇದಕ್ಕೆ ವ್ಯಾಪಾರ?
ಒಂದು ಬೇಕ್ರಿ, ಎಲ್ಲ ಬೇಕ್ರಿ.
ಇದು ಒಂದಕ್ಕೆ?
ಒಂದಕ್ಕೆ 10.5 ಆಯ್ತು.
10.5. ಒಂದು ಲಾಟಕ್ಕೆ ಲಾಟ ಅದಂದ್ರೆ?
ಲಾಟ್ ಲಾಟಾರ 9800. 800.
9800. 10.5 ಸಿಂಗಲ್ ಆಗಿ ತೊಗೊಂಡ್ರೆ 9800. ಫುಲ್ ಆಕ್ಟಿವ್ ಐತ್ರಿ ಮರಿ, ಸಖತ್ತಾಗೈತಿ. ಕಲರ್ ಕಾಂಬಿನೇಷನ್ ಸೂಪರ್ ಆಗೈತಿ. ಕ್ವಾಲಿಟಿ ವೈಸ್ನಾಗೂ topquality ಐತ್ರಿ ಅದು. ಆಗಲಿಂದ ಇದ ಮರಿ ಹುಡ್ಕಾಕತ್ತಿದ್ದಲ್ಲ, ಇದು ಮರಿ ಸಿಕ್ಕಿದ್ದಿಲ್ಲ ನನಗೆ. ಎಲ್ಲ ಕಳ್ಕೊಂಡಿಂದಾಗಿತ್ತ, ಮುಚ್ಕೊಂಡಿತ್ತ. ಸಖತ್ತಾಗೈತಿ ನೋಡಿ ಜವಾರಿದಾಗ ಇದು ಮರಿ.
ಹೋತ ಆಮಲ.
ಯಾರ ಕಾಮನ್ ಮುರಿ ಆರಿಸಿ ಐತಿ ಬಾಯ್ಲ್ಯಾ ಬಾಯ್ಲಿ ಹೇಳ್ತಾನೆ ವ್ಯಾಪಾರ ಜೋಡಾಕಮ್ ಸತ್ಕೋಲಿ.
ಕರಿ ಡಬಲ್ ಕಲರ್ ಬೋನ್ನಾಗ ಐತಿ, ಕರಿ ಕಣ್ಣ ಜವಾರಿದಾಗ. ಏನು ಹೇಳಿ ಅಣ್ಣ ವ್ಯಾಪಾರದಕ್ಕ?
ಅದಕ್ಕೆ ಹತ್ತೂರಿ ಅದನ್ನ ಕೇಳಾರ.
10.5. ಯಾರು ಬೇಡಿದಾರ?
ಬೇಡಾತಾರ.
ಎಷ್ಟಕ್ಕ?
7.5, 7,000 ಬೇಡಾತಾರ, 7.5 ಅನ್ನ.
7.5.
ಬದುಕಿದಂಗೆ ರೊಕ್ಕ ಹಾಕಿನ ನಾನು.
ನಾವು ಬದುಕಂದ ಕೇಳತ್ತೇವ.
ಬಾಣಕ ಬಾಣಕ ರೊಕ್ಕ ಹಾಕಿಲ್ಲ, ಬರೀ ಗಾಡಿ ರೊಕ್ಕ ಹಾಕಿಲ್ಲ ಅಂತ.
100 ರೂಪಾಯಿ ಕೊಟ್ಟಿದಾರ ವ್ಯಾಪಾರಕ್ಕೆ.
ಹಾ, ಕೇಳ ಅಣ್ಣ.
ಕೇಳಾತಾರ ಇವ್ರು, ಕೇಳಾತಾರ ಇವ್ರದ್ದು ಮರಿ ಅದ.
ಹಾ, ಕೇಳ. ಹಾ, ಕೇಳ ಹಂಗನ್ನಿ. ಹಾ, ಕೇಳ.
ಕೊಡ್ತೇ.
ಏನು 10,000? ಇಲ್ಲ, 15,000 ಕೊಯ್ತಿ.
ಹತ್ತರಂಗ 11,000ದಂಗೆ ಇವರು.
ಬೇಡ, ಕೇಳ್ಬೇಕಣ್ಣ, ಕೇಳಕ್ಕೆ ಬದುಕೈತಿಲ್ಲ.
ಕೇಳಾಕೇನ.
ಬದುಕಲ್ಲ ಯಾರು ಅವನ ಮಗನ ಕೇಳ.
ಒಮ್ಮನೆ ಭಾರಿ ಐತಿ, ನೀಟಾಗೈತಿ ಮರಿ.
ಇನ್ನೂ ಹೇಳ್ತೇನ.
ಹೈಟ್ ಲೆಂತು ಸಖತ್ತಾಗೈತಿ, ಸಣ್ಣ ಕಿವಿ ಐತಿ ನೋಡ್ರಿ.
ಅಲ್ಲ ಕೇಳಿದ್ರೆ 10,000 ಕೇಳತ್ತ ಹೇಳಿದ ಇಲ್ಲ ಏನ?
ಯಾಕಣ್ಣ ವ್ಯಾಪಾರ ಆಗಿಲ್ಲ? ಅವ್ರು ಎಷ್ಟು ಕೇಳಿದ್ರ?
10,000 ಕೇಳಿದ್ರಣ್ಣ.
ನೀವು ಹೇಳಿದ್ದ
13,000 ಕೊಯ್ತೀನಿ ನಾನು.
13,000. ನೋಡ್ರಿ, ಸಕ್ಕತ್ತಾಗೈತಿ ಇದು ಬೊಕ್ಕುಡ ಮೇಕೆ. ಹೆಂಗೈತೆ ನೋಡ್ರಿ, ಒಂಥರ ಇಬತ್ತಿ ಕಟ್ಟಿ ಹಚ್ದಂಗೆ ಐತೆ ಅದಕ್ಕೆ ಎಲ್ಲ ಕಡೆ. ಬ್ಲ್ಯಾಕ್ ವಿತ್ ವೈಟ್ ಕಾಂಬಿನೇಷನ್ ಸಖತ್ತಾಗೈತಿ ಇದು. ಏನು ಹೇಳಿ ಅಣ್ಣ ಇದು ವ್ಯಾಪಾರ ಇದಕ್ಕೆ?
25.
25. ಎಷ್ಟಲ್ಲಾಗೈತ್ರಿ ಇದು?
ಈಗ ಎರಡಲ್ಲಿ.
ಎರಡಲ್ಲ ಐತಿ ಏನ್ರಿ? ನಿಮ್ಮ ಪ್ರಕಾರ ಎಷ್ಟು ತೂಕ ಬರ್ಬೋದು ಇದು?
25 ಕಿಲೋ ಬರ್ತೈತೆ.
25 ಕೆಜಿ ತೂಕ ಬರುತ್ತೆ. ಯಾರು ಬಿಡೋಗಿದಾರ?
ಬೇಡ.
ಎಷ್ಟಕ್ಕೆ ರೀ?
16, 16 ತನಕ ಕೇಳ್ಯಾರ.
16, 16.5 ಮಟ್ಟ ಕೇಳಿದಾರ.
16.
ಇವು ಎರಡು?
ಅವು ಎರಡು 32 ಕೇಳಿದಾರ ನೋಡ್ರಿ.
ಎರಡು 23 ಕೇಳ್ಯಾರ.
ಇವು ಎರಡು 23 ಕೇಳ್ಯಾರ.
23 ಕರೆ ಇವು ಎರಡು ಕೂಡ 32 ಕೇಳಿದಾರ. ಇವ್ ಎರಡು ಕೂಡ 25 ಕೇಳಿದಾರ.
25 ಕೇಳಿದಾರನ್ರಿ. ಸಗರ ಏನು ಹೇಳಿರಿ ಜೋಡಿ ಇದಕ್ಕೆ? 28. ಯಾರು ಬೇಡಿದಾರ? ಕೇಳಾತಾರ. ಎಷ್ಟಕ್ಕೆ ರೀ? 23 ಕೇಳಾತಾರ. ಹಲ್ಲಾಗ ಈಗ ಆಗೈತೇನ್ರಿ ಅದು? ಇನ್ನೂ ಹಲ್ಲ ಹಚ್ಚಿಲ್ಲ. ನಿಮ್ಮ ಅಂದಾಜು ಪ್ರಕಾರ ಏನು ತೂಕ ಬರ್ತೈತ್ರಿ? ಹಾಂ, ಒಂದು ಮರಿ 22 ಕೆಜಿ ಬರುತ್ತೆ. ಜೀವಂತ ತೂಕ ಮಟನ್ ಹೇಳತ್ತೀರಿ? ಜೀವಂತ ತೂಕ 20ರ ಮ್ಯಾಗ. ಅಣ್ಣ, ಎಲ್ಲ ಗಂಡು ಹೆಣ್ಣು ಮಿಕ್ಸ್ ಅದಾವ ಅನ್ನೋದ್ರಾಗ? ಹಾಂ, ಎಲ್ಲ ಹೆಣ್ಣು ಅದಾವ. ಏನು ಹೇಳಿರಿ ವ್ಯಾಪಾರ? ಹಾಂ, 4,500 ರೂಪಾಯ್ದಂಗೆ. ಎಲ್ಲ ಹೆಣ್ಣು ಮರಿ ಅದಾವ ನೋಡ್ರಿ ಇವು. 4,500 ರೂಪಾಯ್ದಂಗೆ. ಎಷ್ಟು ಅದಾವ ಇವು ಸೌಕರ್ಯ ಇದು?
8, 9, 10 ಅದಾವ.
10 ಅದಾವ. ಎಷ್ಟು ತಿಂಗಳದ ಮರಿ ರೀ ಇವು? 3 ತಿಂಗಳು,
4 ತಿಂಗಳು, 5 ತಿಂಗಳು ಅದಾವ್ರಿ. 5 ತಿಂಗಳು, 6 ತಿಂಗಳು.
5 ತಿಂಗಳ, 6 ತಿಂಗಳದ ಮರಿ ಅದಾವ. ಕಡಿಮೆ ಅದಾವ ರೀ. ನನ್ನ ಪ್ರಕಾರ ಇವೆಲ್ಲ 3 ತಿಂಗಳ, 4 ತಿಂಗಳದ ಮರಿ.
ಭಯ, ಏನು ಹೇಳಿರಿ ವ್ಯಾಪಾರ?
ಇದಕ್ರ 18,000.
ಹಾಂ ಹಾಂ, 18,000.
18,000.
ಅದ್ರ ಜೊತೆನಾ? ಜೊತೆ ಅದಲ್ಲ. ಯಾರ ಬೇಡೋಗಿದಾರ?
ಹಾಂ, ಕೇಳ್ಯಾರ.
ಎಷ್ಟಕ್ಕೆ ರೀ?
13.5 ಕೇಳತ್ತಾರ.
13 ವರಿ.
13.5.
ಹಲ್ಲ ಹಾಕೈತೇನ್ರಿ ಅದ?
ಏನು ರೀ?
ಹಲ್ಲಾಗ?
ಹಲ್ಲಾಗನ ಚಲೋ ಐತಿ.
ಹಾಂ, ಎಷ್ಟೈತ್ರಿ ಹಲ್ಲ?
ಹಲ್ಲಾಗಿನ ಚಲೋ ಐತಿ.
ಇನ್ನು ಮರಿ ಕುರಿನಾ?
ನಾಲ್ಕಲ್ಲಿ.
ಹಾಂ, ನಾಲ್ಕಲ್ಲ.
ನಾಲ್ಕಲ್ಲಿ ಮಟ ಐತಿ.
ಸೊಗರ, ನಿಮ್ಮ ಹೆಸರು?
ಚನ್ವಾಲ್. ಚನ್ವಾಲ್.
ಚನ್ವಾಲ್. ಯಾವ ಊರ್ರಿ?
ಇಲ್ಲೇ ಮಾಲ್ದಿಂಗ್.
ಹಾಂ, ಮಾಲ್ದಿನ್.
ಮಾಲ್ದಿಂಗ್.
ಏಸದಾವ್ರಿ ಮರಿ? ಏಸದಾವು?
ಹತ್ತು.
10 ಅದಾವ್ರಿ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಹೇಳ.
ಹಾಂ, 8,000 ಹಂಗೆ. ಎಲ್ಲ ಹೆಣ್ಣು ಅದಾವ? 8,000. ಯಾರು ಬೇಡೋಗಿದಾರ? ಯಾರು ಬೇಡಿಲ್ಲ ಇನ್ನುವರೆಗೂ. ಈಗ ಬಂದಿರಿ ಸಂತಿಗೆ. ಯಾವ ಸಂತೆ ಅಡ್ಡಾಡ್ತೀರಿ?
ಮುಧೋಳ, ಯರಗಟ್ಟಿ
ಹಾಂ, ಮುಧೋಳ, ಯರಗಟ್ಟಿ, ರಾಯಬಾಗ, ಮತ್ತು ಅಥಣಿ, ಸಂಕೇಶ್ವರ ಎಲ್ಲ ಹೋಗ್ತೀರಿ ಸಂತಿಗೆ.
ಮತ್ತ ಕುಕುಂಪಳ್ಳಿ, ಹಾವೇರಿ.
ಸೋಗರ, ನಿಮ್ಮ ಫೋನ್ ನಂಬರ ಕೊಡ್ತೀಯಾ? ಬೇಡ. ಹಾಂ, ಕೊಡಂಗೆ ಬೇಡ, ನಾಚ್ಕೊಳಕತ್ತ ಹುಡುಗ, ಇರಲಿ.
ನಮ್ದು
ಸೊಗರ, ನಿಮ್ಮ ಹೆಸರು? ನಿಮ್ಮ ಹೆಸರು ರೀ?
ಬಾಳಪ್ಪ ದಂಡಿನ್ ರೀ.
ಬಾಳಪ್ಪ ದಂಡಿನ.
ದಂಡಿನ. ಹಾಂ.
ನಿಮ್ಮ ಫೋನ್ ನಂಬರ್?
ಫೋನ್ ನಂಬರ್ ನೆನಪಲ್ಲ ಬರ್ರಿ. ನಂಬರ್ ನೆನಪಿಲ್ಲ ಅಲ್ಲಿ.
ನೆನಪಿಲ್ಲ, ಹೋಗ್ಲಿ ಬಿಡ್ರಿ. ಯಾವ ಯಾವ ಸಂತಿಗೆ ಅಡ್ಡಾಡ್ತೀರಿ?
ನಾವ್ರಿ ಕುಕುಂಪಲ್ಲಿ, ಬಸವನ ಬಾಗೇವಾಡಿ.
ಕುಕುಂಪಳ್ಳಿಗೆ ಬಂದಿರ್ತೀರಾ?
ಹಾಂ, ಬಂದಿರ್ತದ.
ಹಾಂ ರೀ, ವಾ. ಹಾಂ, ಏನು ಅಲ್ಲಿಂದ ಮಾಲ್ ತೊಗೊಂಬರ್ತೀರೋ ಏನು ಇಲ್ಲಿಂದ ಮಾಲ್ ತೊಗೊಂಡೋಗಿ ಅಲ್ಲಿ ಮಾರ್ತೀರಿ?
ಈ ಕಾಡಿಂದ ಹೋಗಿರ್ತೀವಿ ರೀ.
ಪರವಾಗಿಲ್ಲ.
ಹಾಂ.
ಹಾಂ, ಏಸ್ ಮರಿ ತೊಗೊಂಬಂದಿರಿ ಇವತ್ತು?
ಇವತ್ತು ಆರು ಮರಿ ಅದಾವ್ರಿ.
6 ಅದಾವು. ಎಲ್ಲ ಹೆಣ್ಣು ಅದಾವು, ಗಂಡು ಅದಾವು?
ಎಲ್ಲ ಹೆಣ್ಣ ರೀ.
ಹೆಣ್ಣು. ಏನು ಹೇಳಿರಿ ವ್ಯಾಪಾರ?
ಇವಕ್ಕೂ 12.5 ಹಂಗೆ ಹೇಳ್ತೀವಿ ರೀ.
12.5ದಂಗೆ ಹೇಳಿರಿ. ಯಾರು ಬೇಡೋಗಿದಾರ?
ಇನ್ನೂ ಯಾರು ಬಿಡಿಲ್ಲ.
ಇನ್ನೂ ಯಾರು ಬೇಡಿಲ್ಲ. ಇದು ಹಲ್ಲಾಗ?
ಇದು ಹಲ್ಲಾಗ ನಾಲ್ಕಲ್ಲಿ ಐತಿ ರೀ.
ನಾಲ್ಕಲ್ಲ ಐತ್ರಿ. ಅಂದರೆ ಇಲ್ಲ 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 ಅಣ್ಣ, ಇಲ್ಲ, ನಾಲ್ಕಲ್ಲ ಐತಿ, ಪರವಾಗಿಲ್ಲ. ಕೊಡೋದು ನಿಮ್ಮ ರೇಟ?
ನಮ್ಮ ರೇಟ್ 10,000 ಅದ ಅಂದ್ರೆ ಕೊಡ್ತೀವಿ.
10,000 ಬಂದ್ರೆ ಕೊಡಕ್ಕೆ ರೆಡಿ ಅದಿರಿ, ಪರವಾಗಿಲ್ಲ. ಗಬ್ಬಾಗ್ಯಾವ?
ಒಂದು ಎರಡು ಕಾಪ್ ಅದಾರ, ಒಂದು ಎರಡು ಬಡ್ಡ ಅದಾವ ಹಿಂಗೆ.
ಓಕೆ, ಎಲ್ಲ ಮಿಕ್ಸ್ ಇರ್ತಾವ್ರಿ ಹೊಸಬರ. ಜಕ್ಕೋರೆಲ್ಲ ನೀವ ಜಗರಿ ನೋಡೋಣ. ಇದಲ್ಲ, ಅದಲ್ಲ, ಬಾಜು ಬೆಳಕಾಲ ಹಂಚಿಕ. ಹಾಂ, ಇದು ಸಖತ್ತಾಗೈತಿ. ನೀ ಎಳೆ ಮರಿ ಕಾಲಾಗ ಹಿಡ್ಕಣ, ಒಂದು ಕಾಲು ಹಿಡ್ಕ, ಅವ್ರ ಹೆಂಗೆ ಹಿಡ್ಕಂತ. ಹಾಂ, ಸಖತ್ತಾಗೈತಿ ಬೆಳಕಾಲ ಹಂಚ. ಕೇಳಿದ್ರೆ ಅಣ್ಣ ವ್ಯಾಪಾರದ? ಕೇಳಿಲ್ಲ. ಬೇ, ಏನು ಹೇಳಿರಿ ವ್ಯಾಪಾರದಕ್ಕ?
11.5.
11.5.